ನಮ್ಮ Bidar Aduge Maneಗೆ ನಿಮ್ಮೆಲ್ರಿಗೂ ಸ್ವಾಗತ ರೀ. ಇವತ್ತು ನಾವು ನಾಷ್ಟಕ್ಕೆ ಪಡ್ಡು ಮತ್ತು ಚಟ್ನಿ ಮಾಡಿಕೊಡು ಅಂತ ಹೇಳಿವ್ರಿ ನಮ್ಮ ಅಮ್ಮಂಗೆ. ಅದಕ್ಕೆ ಮಾಡ್ಯಾರ ನೋಡ್ರಿ. ಹಿಟ್ಟು ನೋಡಿದ್ರಲ್ಲ ಎಷ್ಟು ಮಸ್ತಾಗಿ ಉಬ್ಬಿ ಬಂದದ ನೋಡ್ರಿ. ಇದೇ ಥರ ಹಿಟ್ಟು ನಿಮ್ಮದು ಉಬ್ಬಿ ಬರ್ಬೇಕಂದ್ರೆ ನೀವು ಮಾಡಬೇಕಾಗಿರೋದಿಷ್ಟೇ. ಒಂದೂವರೆ ಗ್ಲಾಸ್ ಅಕ್ಕಿ ತಗೋರಿ, ಅದಕ್ಕೆ ಒಂದು ಅರ್ಧ ಸ್ಪೂನ್ ಮೆಂತ್ಯ ಹಾಕಿ ಅರ್ಧ ಗ್ಲಾಸ್ ಉದ್ದಿನಬೇಳೆ ರಾತ್ರಿ ಇಡೀ ನೆನೆಸಿಡ್ರಿ.
ನೋಡಿ ಫ್ರೆಂಡ್ಸ್, ಸುಮಾರು ಎಂಟು ತಾಸ್ಲಿಂದ ಎಂಟು ತಾಸು ಅಥವಾ ಒಂಬತ್ತು ತಾಸು ಆಯ್ತು ನೆನೆ ಇಟ್ಟು ನೋಡಿರಿ. ಈ ಥರಲಿಂದ ಎಷ್ಟು ಬೆಳ್ಳಗೆಂದ ನೀರು ಎಂತ ಎರಡು ಮೂರು ಸಲ ತೊಳೆದು ಇದು ಮಾಡಿದೆವಲ್ಲ, ಎಷ್ಟು ಬೆಳ್ಳಗೆಂದ ಬಂದಾವ ನೋಡಿರಿ, ಎಷ್ಟು ಸ್ಮೂತು ಚಂದ. ಇಲ್ಲಿ ನೋಡಿರಿ, ಇದು ಮಾಡಿದ್ರೆ ಉಗುರಿಲಿಂದ ಕಟ್ ಆಗ್ಬೇಕು ಇವು, ಹಿಂಗೆ ಒರೆಸ್ದ್ರಿ ಕಟ್. ಆಮೇಲೆ ನೋಡಿರಿ, ಇವು ಉದ್ದಿನ ಬೇಳೆನೂ ಇದೇ ಥರ ಆಗ್ಯಾವ ನೋಡಿರಿ ಚಂದ. ಇವು ಮಿಕ್ಸಿ ಜಾರ್ದಾಗಿಂದ ಹಾಯ್ಕೋತೇನೆ ನೋಡಿರಿ. ಮಿಕ್ಸಿ ಜಾರ್ದಾಗ ಭೀ ಹಾಕೋದೊಂದು ಪ್ರೊಸೀಜರ್ ಅದು ನೋಡಿರಿ. ಇದಕ್ಕೆ ಇದ್ರದಾಗಂದ ಸ್ವಲ್ಪ ಮ ಅಳ್ಳು ಅಂತೀವಿ ರೀ ನಾವು, ಅಳ್ಳು ಅಂತೇವೆ, ಮಂಡಕ್ಕಿ ಅಂತೇಳಿ ಕರೀತಾರೆ, ಅಳ್ಳನ್ನು ಕರೀತಾರೆ ನೋಡಿರಿ. ಇವು ಒಂದು ಪ್ಲೇಟಿನ ತುಂಬ ತೊಗೊಂಡೀನಿ. ಆಮೇಲೆ ಸ್ವಲ್ಪಿಂದ ಒಂದು ಪ್ಲೇಟ್ ತುಂಬ ತೊಗೊಂಡು ನೀರು ಹಾಕ್ಯಂದ ಸ್ವಲ್ಪ ನೆನೆ ಇಟ್ಟು ಈ ಥರದಿಂದ ಇದು ಮಾಡ್ಕೊಂಡೀನಿ ನೋಡಿರಿ. ಇದ್ರದಾಗ ಬರೀ ಇವು ಅಕ್ಕಿದಿಂದ ಹಾಕಿ ಈ ನಾ ಮಾಡೋದು ಹೇಳ್ಕೊಟ್ಟಿನಿ ಅನ್ನೋ ಮೆಥಡ್ಲಿ ನೀವು ಮಾಡ್ರಂದ್ರೆ ಪಡ್ಡು ಭಾಳ ಮಸ್ತ್ ಆಗ್ತಾವೆ ನೋಡಿರಿ. ಏನು ಅಕ್ಕಿ ತೊಗೊಂಡಿನಲ್ಲ, ಇದ್ರದಾಗ ಒಂದು ಸ್ವಲ್ಪ ಸ್ವಲ್ಪ ಇವು ಹಳ್ಳಿ ನೆನೆ ಇಟ್ಟೀನಿ ನೋಡಿರಿ. ಇದು ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ಚಂದ ನುಣ್ಣಗೆ ಇದ್ರಾಗ ಒಂದು ಬಟ್ಟಲು ಎರಡು ಬಟ್ಟಲು ಅಂದ್ರೆ ನೋಡ್ಕೊಂಡು ಅಂದನು ನೀರು ಹಾಕ್ಕೊಂಡು ರುಬ್ಬಬೇಕು. ಈ ಸಕ್ಕಿ ತೊಗೊಂಡಿನ ಮಂಡಕ್ಕಿ ಹಾಕೀನಿ. ಇದ್ರದಾಗ ಒಂದು ಕಪ್ಪಿನ ತುಂಬ ನೀರು ಹಾಕಿ ರುಬ್ಕೋತೀನಿ ನೋಡಿರಿ. ಉದ್ದಿನ ಬೇಳೆನೂ ಇದೇ ಥರಲಿಂದ ಅಂತ ರುಬ್ಕೊಂಡೆ ನೋಡಿರಿ ಫ್ರೆಂಡ್ಸ್. ನಿಮ್ಗೆ ಕಾಣಿಸ್ಲತ್ತಿರ್ಬೋದು ಈ ಕರಿ ನುಣ್ಣಗೆ ಅಂತ ಬಾರೀಕ್ ಬಾರೀಕ್ ಆದಷ್ಟು ಮಟ್ಟಿಗೆ ಅಂತ ಬಾರೀಕ್ ಅಂತ ರುಬ್ಕೋಬೇಕು. ಈಗ ನಾ ಹೇಳಿದ ಮೆಥಡ್ಲಿಂದ ಅಂದ್ರೆ ನೀವು ಎಂದು ಒಂದು ಸಲ ಏನಾದ್ರು ಟ್ರೈ ಮಾಡಿರಂದ್ರೆ ಏನದು ಅಕ್ಕಿದಾಗ ಅಕ್ಕಿ ರುಬ್ಬಿಟ್ಟಿನಲ್ಲಿ ಇದ್ರದಾಗಿಂದ ಕಲಸ್ಕೊತೀನಿ ನೋಡಿರಿ. ಫುಲ್ ಅಂತ ಸ್ವಲ್ಪ ತೆಕ್ಕೊಂಡು ಇದ್ರದಾಗ ಮಿಕ್ಸರ್ ಜಾರ್ದಾಗೂ ಸ್ವಲ್ಪ ನೀರು ಹಾಕಿ ಇದ್ರದಾಗ ಮತ್ತೊಂದು ಸೀಕ್ರೆಟ್ ಒಂದು ಐಟಮ್ ಹಾಕೋದ್ನ ನೋಡಿರಿ. ನೋಡಿ ಫ್ರೆಂಡ್ಸ್, ಉದ್ದಿನದೊಂದು ರುಬ್ಬಿಂದು ಅಂತ ಹಾಕಿದಿನಲ್ಲ, ಇನ್ನು ಸ್ವಲ್ಪ ಅಂದ್ರೆ ಚೆನ್ನಾಗಿ ಅಂದ್ರೆ ಅಲ್ಗಾಡಿಸ್ಬೇಕು. ಒಂದು ಸ್ವಲ್ಪ ಸ್ವಲ್ಪ ನಾವು ಉಪ್ಪಿಟ್ಟು ಮಾಡೋದಂದ್ರೆ ರವೆ ಇರ್ತದಲ್ಲಿ ಚಿರೋಟಿ ರವೆ ಅಂತ, ಇದ್ರದಾಗಿಂದ ಒಂದು ಸ್ಪೂನ್ ಹಂಗಂದ್ರೆ ಕಲಸ್ಬೇಕು ನೋಡಿರಿ. ಒಂದೇ ಸ್ಪೂನ್ ರೀ, ಜಾಸ್ತಿ ಇತ್ತಂದ್ರೆ ಜಾಸ್ತಿನೂ ಅಂದ್ರೆ ಎರಡು ಸ್ಪೂನ್ ಅಂದ್ರೆ ಹಾಕ್ಬೋದು. ಆಮೇಲೆ ಒಂದು ಸ್ವಲ್ಪ ಸ್ವಲ್ಪ ಸಕ್ಕರೆ ನೀವು ಸ್ವಲ್ಪ ನೋಡಿಕೊಂಡೇ ಹಾಕೋರಿ ಇಷ್ಟೆ.
ಆಮೇಲೆ ನೋಡಿರಿ, ಒಂದು ಸ್ವಲ್ಪ ಸ್ವಲ್ಪ ಸೋಡಾ ರೀ, ಉಳ್ದಿಂದಂದು ಆಮೇಲೆ ಮತ್ತೆ ಹಾಕ್ತೀನಿ. ಚೆನ್ನಾಗಿ ಅಳಗಾಡಿಸ್ಬೇಕು ನೋಡಿರಿ ಅದು. ಈ ಥರಲಿಂದು ಸ್ವಲ್ಪ ಅಳಗಾಡಿಸಿ ಹಿಟ್ಟು ಸ ಹದಕ್ಕೆ ಬಂದಂಗೆ ಆಗ್ತದೆ, ಚಂದ ಆಯ್ತು. ಈ ರೀತಿಲಿ ನಾನು ನೀವು ಒಂದು ಸಲ ಅಂದು ಮನೇಲಿ ಅಂದು ಟ್ರೈ ಮಾಡಿರಿ. ಈ ವಿಡಿಯೋ ನೋಡಿಬಿಟ್ಟು ಭಾರಿ ಮಸ್ತ್ ಆಗ್ತಾವೆ ನೋಡಿರಿ. ಒಂದು ತಾಟು ಮುಚ್ಚಿ ಇಟ್ಬಿಡ್ತೀನಿ ರೀ. ಒಂದು ತಾಟು ಮುಚ್ಚಿಟ್ಟು ಈ ಮೇಲೆ ಈ ಥರದಿಂದ ಒಂದು ಒಂದು ಟವೆಲ್ ಅಂತ ಹಚ್ಚಿ, ಯಾಕಂದ್ರೆ ಮಳೆಗಾಲ ದಿನ ಅದಲ್ಲ, ಅದು ಸ್ವಲ್ಪ ಎಂದ ಉಬ್ಬಿ ಬರ್ಬೇಕಂದ್ರೆ ಈ ಥರಲಿಂದ ಅಂದ ಮುಚ್ಚಿ ಇಟ್ಬಿಡ್ತೀನಿ ನೋಡಿರಿ. ನೋಡಿ ಫ್ರೆಂಡ್ಸ್, ನಾ ಈ ಥರಲಿಂದ ರಾತ್ರಿಗೆ ಅಂದ ರುಬ್ಬಿಟ್ಟು ಮುಂಜಾನಿಂದ ನೋಡ್ಲಕ್ಕೆ ಹೋದರೆ ಅಂದ್ರೆ ಪೂರ ಹಿಟ್ಟು ಉಕ್ಕಿ ಅಂದ ಕೆಳಗಡೆ ಚೆಲ್ಲಿತ್ತು. ನಿಮ್ಗೆ ಉಕ್ಕಿಂದೇನು ತೋರಿಸಿಲ್ಲ ಏನಿಲ್ಲ ನೋಡಿರಿ. ಈ ಥರಲಿಂದ ಆಗ್ಯದ ನೋಡಿರಿ. ಕರಿ ಕೈಲಿಂದ ತೆಕ್ಕೋಬೇಕಾಗ್ತದೆ. ನಾ ಹೇಳಿದ ಮೆಜರ್ಮೆಂಟ್ಲಿಂದ ಹೇಳಿದ ಐಟಮ್ ಎಲ್ಲ ಹಾಕಿ ಈ ಥರಲಿಂದ ಮಾಡಿದ್ರೆ ಇಷ್ಟು ಚಂದ ಉಬ್ಬಿ ಬರ್ತದೆ. ಇದು ಬ್ಯಾರೆದಂದು ಸ್ವಲ್ಪ ಬೊಗಣೆದಾಗಿಂದ ತೆಕ್ಕೋತೀನಿ ರೀ ನಾ ಹಿಟ್ಟು. ಎಷ್ಟು ಚಂದ ಆಗ್ಯದ ನೋಡಿರಿ ಹಿಟ್ಟು, ನೀವು ನೋಡ್ಲತ್ತಿರ್ಬೋದು. ಏನೇ ಮಾಡಲಿ ಮಸ್ತ್ ಬರ್ತದೆ ನೋಡಿರಿ. ಈ ಬೊಗಣೆದಾಗ ಒಂದು ಬೇರೆ ಬೊಗಣೆದಾಗಿಂದ ಸ್ವಲ್ಪ ತೆಕ್ಕೋತೀನಿ ರೀ. ತೆಕ್ಕೊಂಡು ಇದಕ್ಕೆ ಮತ್ತೆ ಏನೇನು ಐಟಮ್ ಹಾಕಬೇಕು ಅಂಥೇಳಿ ಹೇಳ್ಕೊಡ್ತೀನಿ. ಈ ಬೇರೆ ಬೊಗಣೆದಾಗಿಂದ ತೆಕ್ಕೊಂಡೆ ಇದ್ರದಾಗ ರುಚಿ ತಕ್ಕಷ್ಟು ಉಪ್ಪು ಹಾಕ್ತೀನಿ ನೋಡಿರಿ. ನೀವು ನೋಡ್ಕೊಂಡಂತ ಹಾಕ್ಕೋಬೋದು. ಆಮೇಲೆ ಹಾಗೆ ಒಂದು ಎರಡು ಎಂಡು ಈರುಳ್ಳಿ ಬಾರೀಕಂದ ಕಟ್ ಮಾಡಿ ಇಟ್ಕೊಂಡೀನಿ. ಇದನ್ನೇ ಅಂದ ಒಳಗಡೆ ಸೇರಿಸ್ತೀನಿ. ಶೇಂಗಾ ಪುದೀನ ಚ ಹಾಕಿ ಶೇಂಗಾ ಚಟ್ನಿ ಅಂತ ಮಾಡ್ತೀನಿ. ಶೇಂಗಾ ಚಂದ ಹುರ್ಕೊಂಡು ಇಟ್ಕೊಂಡೀನಿ ಹಂಚಿನಾಗ, ಸ್ವಲ್ಪ ತಣ್ಣಗಾಗ್ಲತ್ತದ. ಈರುಳ್ಳಿ ಹಾಕಿನಲ್ಲ, ಇದ್ರದಾಗ ಒಂದು ಒಂದು ಕ್ಯಾರೆಟ್ ಅಂತ ಬಾರೀಕಂದ ತುರಿದು ಇಟ್ಕೊಂಡೀನಿ ನೋಡಿರಿ. ಈ ಥರಲಿಂದ ಅಂದ್ರೆ ನೀವು ಮಾಡಿರಿ, ಮಕ್ಕಳಿಗೆ ಅಂದ್ರೆ ತುಂಬ ಚೆನ್ನಾಗಿರ್ತದೆ. ಲಗ್ ಲಂಚ್ ಬಾಕ್ಸಿಗೆ ಅಂತ ಕಟ್ಕೊಡ್ಲಕ್ಕ ಈ ಥರ ಚಂದ ಚೆನ್ನಾಗಿ ಅಂತ ಹಿಟ್ಟೆಲ್ಲ ಕೆಳಗಡೆ ಕೂಡ್ಕೋತದ. ಚಂದ ಕೈ ಅಳಗಾಡಿಸಿ ಸೌಟು. ನೀವು ಬೇಕಾದ್ರೆ ಹಿಂಗೆ ಹಿಂಗೆ ಸ್ವಲ್ಪ ಒಂದು ಇದರಿಂದ ಉಪ್ಪು ಹೆಂಗಾಗ್ಯದ ಅಂಥೇಳಿ ನೋಡ್ಬೋದು ನೀವು. ಇದು ಸೈಡಿಗೆ ಇಟ್ಬಿಡ್ತೀನಿ ರೀ. ಈಗ ಈ ಚಟ್ನಿದಂದು ತಯಾರಿ. ಶೇಂಗಾ ಚಂದ ಹುರ್ ಕಮ್ಮಗಂದ ಹುರ್ಕೊಂಡೇನಿ ನೋಡಿರಿ. ಈ ಥರಲಿಂದ ಹಾಕಿ ಏನಿಲ್ಲ ನೋಡಿ, ಸರಳದಿಂದ ಸಿಪ್ಪೆ ಬರ್ತದೆ. ಈ ಥರ ಒಂದು ಬಟ್ಟಲು ತೊಗೊಂಡು ಹಿಂಗೆ ಮಾಡ್ಕೊಂಡ್ರೆ ಆಗುತ್ತೆ ನೋಡಿ. ಈಜಿಲಿಂದ ಬರ್ತದೆ. ಚೆಕ್ ಫುಲ್ ಎಲ್ಲ ಸಿಪ್ಪೆ ಎಲ್ಲ ಹೋಗ್ತದೆ. ನೀವು ಬೇಕಾದ್ರೆ ಹಿಂಗೆ ಕೈಲಿನೂ ಮಾಡ್ಬೋದು. ಈ ಕೈಲಿ ಹಿಂಗೆ ಮಾಡಿ ತೆಕ್ಕೊಬೋದು.
ಇದರೆಲ್ಲ ಸಿಪ್ಪೆ ಅಂತ ಕೇರ್ಕೊತೀನಿ ನೋಡಿ ಫ್ರೆಂಡ್ಸ್. ಎಷ್ಟು ಚಂದ ಸಿಪ್ಪೆ ಅಂದ್ರೆ ಚಂದ ಬಂದಾವೆ ನೋಡಿರಿ. ಈ ಥರಲಿಂದ ಅಂದ್ರೆ ನೀವು ಎಂದ ಸುಟ್ಟಿ ಕೇರ್ಕೊರಿ, ಇದು ಮಾಡ್ಕೊರಿ. ಈಗಂತೂ ತಯಾರಿ ನೋಡಿರಿ. ಇದ್ರದಾಗ ಮಿಕ್ಸಿ ಜಾರ್ದಾಗಂದ ಹಾಕ್ತೇನೆ ನೋಡಿರಿ ಶೇಂಗಾ. ನೀವು ಎಷ್ಟು ಬೇಕೋ ಅಷ್ಟಂದ ನೋಡ್ಕೊಂಡಂದೇ ಹಾಕ್ಕೊಬೋದು. ಮನೆಗೆ ಯಾರ ಮನೆಗೆ ಹೆಂಗೆ ಊಟ ಮಾಡ್ತಾರೆ ಹಂಗಂದ ಶೇಂಗಾ. ಆಮೇಲೆ ನೋಡಿರಿ ಮತ್ತೊಂದು ವಿಷಯ ಏನಂದ್ರೆ ಸ್ವಲ್ಪ ಸ್ವಲ್ಪಿಂದ ಪುಟಾಣಿ ಹಾಕ್ಲತ್ತೀನಿ ರೀ. ಒಂದು ನಾಲ್ಕೈದು ಒಂದು ಸಣ್ಣ ಸಣ್ಣ ಅವ. ನಮ್ಮಲ್ಲಿ ಏರೋಪ್ಲೇನ್ದಂತೂ ಭಾಳ ಭಾಳ ಜಾಸ್ತಿ ಅಂತ ಬರ್ತದೆ ನೋಡಿರಿ. ವೀಡಿಯೋ ಮಾಡ್ಲಕ್ಕೆ ಕುಂತಾಗ ಒಂದು ಬಾರಿ ಏರೋಪ್ಲೇನೇ ಬರ್ತದೆ. ನೋಡ್ಕೊಂಡಂತ ಹಾಕೋರಿ. ಮೆಣಸಿನ್ಕಾಯಿ ಖಾರ ಇದ್ರೆ ಸ್ವಲ್ಪ ಕಡಿಮೆ ಹಾಕೋರಿ. ನಾ ಒಂದು ಐದಾರು ತೊಗೊಂಡೇನಿ ನೋಡಿರಿ, ಬೇಕಾಗ್ತದೆ ಅಂಥೇಳಿ. ಬೆಳ್ಳುಳ್ಳಿ ಹಾಕ್ಲತ್ತೀನಿ. ಸ್ವಲ್ಪ ಪುದೀನ ರೀ, ಪುದೀನ ಇನ್ನೂ ಜಾಸ್ತಿನೂ ಹಾಕ್ಬೋದು. ಸ್ವಲ್ಪ ನಮ್ಮ ಮನೆಗಂದ ನಮ್ಮ ಮನೆಯವ್ರಿಗೆ ಇಷ್ಟ ಇಲ್ಲ ಅಂತ ಸ್ವಲ್ಪ ಹಾಕ್ಲತ್ತೀನಿ. ಆಮೇಲೆ ಇದರ ರುಚಿ ತಕ್ಕಷ್ಟು ಉಪ್ಪು ಹಾಕಿ ಸಣ್ಣದಿಂದ ರುಬ್ಕೋತೀನಿ ನೋಡಿರಿ. ನೋಡಿ ಈ ಥರಲಿಂದ ಚಟ್ನಿಯಿಂದ ನಾ ಮಾಡ್ಕೊಂಡು ನೋಡಿರಿ. ನೀವು ಬೇಕಾದರೆ ಇನ್ನೂ ಸ್ವಲ್ಪ ಗಟ್ಟಿನೂ ಮಾಡ್ಕೋಬೋದು, ಸ್ವಲ್ಪ ಡಿಲ್ಲನೂ ಮಾಡ್ಕೋಬೋದು. ಗುಳ್ಪಂಗೆ ಸರಿ ಸ್ವಲ್ಪ ಈ ಥರ ಸ್ವಲ್ಪ ಡಿಲ್ಲ ಇದ್ದರೆ ಚೆನ್ನಾಗಿರುತ್ತದೆ. ಈಗಂದ ಫೋಣ್ಯಾಕೆ ಹಾಕರಿ. ಬಾಣಲಿ ಇಟ್ಕೊಂಡೇನಿ ರೀ, ಒಲೆ ಹಚ್ಕೋತೀನಿ. ಇದ್ರಾಗ ಒಂದು ಒಂದು ಒಂದೂವರೆ ಸ್ಪೂನ್ ಎಣ್ಣೆ ಹಾಕ್ಕೋತೀನಿ ನೋಡಿರಿ. ಒಂದು ಅರ್ಧ ಸ್ಪೂನ್ ಸಾಸ್ವೆ, ಅರ್ಧ ಸ್ಪೂನ್ ಜೀರಿಗೆ ರೀ. ಸ್ವಲ್ಪ ಚಂದ ಸ್ವಲ್ಪ ಕೆಂಪು ಕಲರ್ ಆಗಲಿ. ಒಂದು ಎರಡು ಮೆಣಸಿನ್ಕಾಯಿ ತೊಗೊಂಡೀನಿ ರೀ. ಆಮೇಲೆ ಒಂದು ಎರಡು ಗಂಟೆ ಕಡಿಪತ್ತ, ಒಂದು ಸ್ವಲ್ಪ ಸ್ವಲ್ಪ ಬೆಳ್ಳುಳ್ಳಿ ಫೋಣ್ಯಾಕೆ ಹಾಕ್ತೀನಿ ನೋಡಿರಿ. ಪಡ್ಡು ಸರಿ ಭಾರಿ ಮಸ್ತ್ ಆಗ್ತದೆ ನೋಡಿರಿ ಚಟ್ನಿ. ಹಾಗೆ ಇದ್ರ ಮೇಲೆ ಫೋಣ್ಯಾಕೆ ಹಾಕಿದ ಹಾಗೆ ಇದ್ರ ಮೇಲೆ ಫೋಣ್ಯದ ಹಾಕಿದ್ರೆ ನಡೀತದೆ. ಸ್ವಲ್ಪ ಎಂದ ಕೊತ್ತಂಬರಿ ಉದುರಿಸಿ ಸ್ವಲ್ಪ ಹಿಂಗೆ ಕೆಳಗೆ, ಯಾಕಂದರೆ ಫೋಣ್ಯಾಕೆ ಹಾಕಿದ ಕೆಳಗೆ ಒಳಗಡೆ ಹೋಗ್ಬೇಕು ರೀ, ಕಮ್ಮಿಗೆಂದ ಹೊರಗೆ ಹೋಗಲ್ಲ ಏನಿಲ್ಲ. ಇದಕ್ಕೆ ಮುಚ್ಚಿಟ್ಟು ಬಿಡ್ತೀನಿ. ಚೆನ್ನಾಗಿ ಕಾಯ್ದದ. ಇದು ಏನು ಬೇ ಎಲ್ಲ ತಯಾರು ಮಾಡಿ ಇಟ್ಟಿದ್ದೇವಲ್ಲ, ಈ ಥರ ಎಲ್ಲ ಹಿಂಗೆ ಮಾಡಿಕೊಂಡು ಒಂದು ಸೌಟ್ ತೊಗೊಂಡು ಸ್ವಲ್ಪ ಉರಿ ಬೇಕಾದ್ರೆ ಮೀಡಿಯಮ್ ಇಟ್ಕೊಳ್ಳಿ. ಎಲ್ಲದ್ರಾಗಿಂದ ಸ್ವಲ್ಪ ಸ್ವಲ್ಪ ಹಾಕ್ರಿ. ಈ ಥರಲಿಂದ ನೀವು ಒಂದು ಸಲ ಮನೇಲಿಂದ ಟ್ರೈ ಮಾಡಿರಿ. ಮಕ್ಕಳಿಗಂತೂ ಭಾಳ ಇಷ್ಟಪಡ್ತಾರೆ ನೋಡಿರಿ. ಈ ಥರ ದೊಡ್ಡವ್ರಿಗೂ ಇಷ್ಟ ಆಗ್ತದೆ, ಮಕ್ಳಿಗೂ ಇಷ್ಟ ಆಗ್ತದೆ. ಆಮೇಲೆ ಲಂಚ್ ಬಾಕ್ಸಿಗೆ ಕಟ್ಕೊಡ್ಬೋದು ಸ್ಕೂಲಿಗೆ, ಮಕ್ಕಳಿಗೆ, ಕಾಲೇಜ್ಗೆ.
ಉರಿ ಮೀಡಿಯಮ್ ಇಟ್ಟು ಒಂದು ಒಂದು ನಿಮಿಷ ಹಂಗಂದ್ರೆ ಸ್ವಲ್ಪ ಲೋ ಫ್ಲೇಮ್ದಾಗ ಇಟ್ಟು ಮುಚ್ಚಿಟ್ಬಿಡ್ತೀನಿ ಫ್ರೆಂಡ್ಸ್. ಇದು ಮ್ಯಾಲಿಂದೆಲ್ಲ ತೆಕ್ಕೊತೀನಿ, ಕೈ ಸುಡ್ತದೆ, ಸ್ವಲ್ಪ ಬಟ್ಟೆ ತೊಗೊಂಡು ತೆಕ್ಕೊರಿ ನೀವು. ಇದ್ರ ಮ್ಯಾಲೆ ಮುಚ್ಚೋದೊಂದು ಇರ್ತದೆ, ಅದ್ರ ಮೇಲೆ ಇಲ್ಲ ಏನಿಲ್ಲ. ಸ್ವಲ್ಪ ಅಂದ ಬಿಟ್ಟು, ಯಾಕಂದ್ರೆ ಆವಿ ಇರ್ತದಲ್ಲ, ಆವಿ ಎಲ್ಲ ಹೊಗೆ ಎಲ್ಲ ಹೋಗ್ತದೆ. ಆಮೇಲೆ ಎಂಥದೊಂದು ಸ್ಪೂನ್ ತೊಗೊಂಡು ಈ ಥರಲಿಂದ ಅನ್ನೋದು ಮಾಡ್ಕೊರಿ. ಬೆಸ್ಟ್ ಆಗ್ತಾವೆ ನೋಡಿರಿ. ಯಾವ ಅಕ್ಕಿಲಿಂದ ಬೇಕಾದ್ರೂ ಮಾಡ್ಕೊಬೋದು. ರೇಷನ್ ಅಕ್ಕಿ ಅಥವಾ ಈ ಮನೆ ಕಳವಿ ಇರ್ತಾವೆ ರೀ, ಅವನು ಮಾಡೋ ಇದ್ರಲ್ಲಿಂದ ಮಾಡ್ಕೊಬೋದು. ಯಾವ ಅಕ್ಕಿಲಿಂದ ಮಾಡ್ಕೊಬೋದು ನೋಡಿರಿ. ಪ್ರಾಕ್ಟೀಸ್ ಇತ್ತಂದ್ರೆ ಕೈನೂ ಸುಡಲ್ಲ, ಏನಿಲ್ಲ. ಬೇಕಾದ್ರೆ ಈ ಕಡೆ ಒಂದು ಚಮಚನೂ ಹಿಡ್ಕೊಬೋದು. ಇನ್ನೊಂದು ಚೂರು ಇನ್ನೂ ಒಂದು ನಿಮಿಷ ಹಂಗಂದ್ರೆ ಇಟ್ಟು ಇಟ್ಬಿಟ್ಟು ಆಮೇಲೆ ನೋಡಿರಿ ಮತ್ತೆ ಮಸ್ತ್ ಹೊಳ್ಳಾಗ್ತಾವೆ ನೋಡಿರಿ. ಒಂದು ಸಲ ಇಂದ ಈ ಈ ರೀತಿಲಿಂದ ನೀವು ಒಂದು ಮನೇಲಿಂದ ಟ್ರೈ ಮಾಡಿರಿ ನೋಡಿರಿ ಫ್ರೆಂಡ್ಸ್. ರೆಡಿ ಆದ ನೋಡಿರಿ ಪಡ್ಡು, ನಮ್ಮ ಉತ್ತರ ಕರ್ನಾಟಕ ಗುಳಪಂಗು ಪುದೀನ ಚಟ್ನಿ ಪಡ್ಡು ಎಷ್ಟು ಸ್ಮೂತು, ಎಷ್ಟು ಚಂದ ಆಗ್ಯಾವ ನೋಡಿರಿ. ಈ ಕಡೆ ಈ ಥರಲಿಂದ ನಾವು ಇದು ಮಾಡಿಕೊಂಡು ಎಷ್ಟು ಒಳಗೆಲ್ಲ ಬ್ರೆಡ್ ಬ್ರೆಡ್ ಆಗಿನಪ್ಲೇನೆ ಆಗ್ಯಾವ ನೋಡಿರಿ. ಈ ಕಡೆ ಈ ಥರಲಿಂದ ಮುರ್ಕೊಂಡು ಪುದೀನ ಚಟ್ನಿ ತಯಾರಾಯ್ತು ನೋಡಿರಿ. ಈ ವಿಡಿಯೋ ಇಂದ ಇಷ್ಟ ಆಯ್ತಂದ್ರೆ ದಯಮಾಡಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಾಗ. Thank you.